ನಮಸ್ಕಾರ, ಜೈ ಕಾಳಿಕಾ ಮಾತೆ. ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂದ್ರೆ, ತಾಮ್ರದ ಕಡ್ಡಿ ಎಂಬ ಗಿಡದ ಒಂದು ಬೇರಿನ ವಿಶೇಷತವನ್ನು ನಿಮಗೆ ತಿಳಿಸಲು ಇಷ್ಟಪಡ್ತಿದ್ದೇನೆ ನಾನು. ಯಾರಿಗಾದ್ರೂ ಮಾಡಿಸಿದ್ದಾರೆ, ನಮಗೆ ಮಾಟ ಆಗಿದೆ, ಮಂತ್ರ ಆಗಿದೆ, ನನಗೆ ನಿದ್ದೆ ಬರ್ತಾ ಇಲ್ಲ, ನನಗೆ ಮೈಯೆಲ್ಲ ಸುಸ್ತಾಗ್ತಾ ಇದೆ, ದವಾಖಾನಿಗೆ ಹೋಗಿ ಎಲ್ಲಾ ತರ ಬ್ಲಡ್ ಕಾಲ್ ಮಾಡಿ ಟೋಟಲ್ ಎಲ್ಲ ರಿಪೋರ್ಟ್ ತೆಗಿಸಿದ್ರು ನಾರ್ಮಲ್ ಅಂತ ಬರ್ತಾ ಇದೆ ಅಂದ್ರೆ ಮಾಟ ಮಂತ್ರ ಆಗಿದೆ ಅಂತಾನೆ ಅರ್ಥ. ಮತ್ತೆ ಎಲ್ಲಾದ್ರೂ ಮಾಟ ಮಂತ್ರ ಮಾಡಿ ತೆಗೆದು ಹಾಕಿರ್ತಾರಲ್ಲ, ಅದನ್ನ ದಾಟಿದ್ರು ಈ ತರ ಆಗುತ್ತದೆ. ಇನ್ನೊಬ್ರು ಹೊಟ್ಟೆ ಕಿಚ್ಚಲಿ ಇನ್ನೊಬ್ರಿಗೆ ಮಾಡ್ಸೋದಂದ್ರೆ ಈ ಕಲಿಯುಗದಾಗ ಹೆಚ್ಚಾಗಿಬಿಟ್ಟಿದೆ. ಎದುರು ನಿಂತು ಫೈಟ್ ಮಾಡಕ್ ಯಾರ ಕೈಲಿ ಆಗ್ತಾ ಇಲ್ಲ. ಎದುರು ನಿಂತು ನಮ್ಗೂಡ ಫೈಟ್ ಮಾಡಕ್ ಯಾರ ಕೈಲಿ ಆಗ್ತಾ ಇಲ್ಲ. ಬರೀ ಮಾಟ ಮಂತ್ರಗಳನ್ನು ಮಾಡಿ ಜನಗಳನ್ನ ಸದೆಬಡಿಯುವಂತ ಕೆಲಸ ಮಾಡ್ತಿದ್ದಾರೆ ಈ ಕಾಲದಲ್ಲಿ. ಈ ಮಂತ್ರವಾದಿಗಳು ಅವ್ರಿಗೆ ತಿಳಿಸೋದು ಏನಪ್ಪಾ ಅಂದ್ರೆ, ಯಾರಿಗೆ ಪ್ರತಿಯೊಬ್ಬರಿಗೆ ಕೆಟ್ಟದನ್ನು ಮಾಡಿಕೊಡ್ಬಾರ್ದು ನೀವು. ಯಾಕಂದ್ರೆ ಪ್ರತಿಯೊಬ್ಬರ ಜೀವನ ಹಾಳು ಮಾಡಬಾರ್ದು. ಮುಂದೊಂದು ದಿನ ನಿಮ್ಮ ಫೀಲ್ಡ್ಗೆ ಮಕ್ಕಳಿಗೆ, ಎಂಡ್ರ ಮಕ್ಳಿಗೆ ಒಳ್ಳೇದಾಗ್ಬೇಕಂದ್ರೆ ಕೆಟ್ಟದ್ ಮಾಡೋದು ನಿಂದ್ರಸರಿ, ಒಳ್ಳೆ ಕೆಲಸನೇ ಮಾಡ್ರಿ. ಇನ್ನೊಬ್ರು ಫ್ಯಾಮಿಲಿ ಹಾಳು ಮಾಡಿ ನೀವು ಸಾಧಿಸೋದು ಏನಿಲ್ಲ ಈ ಕಲಿಯುಗದಾಗ. ಒಳ್ಳೆ ಕೆಲಸನೇ ಮಾಡ್ರಿ ಕೈಲಾದ ಮಟ್ಟಿಗೆ. ಒಳ್ಳೆ ಕೆಲಸ ಮಾಡೋದಾಗ್ಲಿಲ್ಲ ಅಂದ್ರೆ ಸುಮ್ಮನಿದ್ಬಿಡಿ ನಿಮ್ ಪಾಡಿಗೆ ನೀವು, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸಿಟ್ಟು ಬಂದ್ರೆ ಎರಡು ಮಾತು ಬೈರಿ. ಈ ಮಾಟ ಮಂತ್ರ ಮಾಡ್ಸೋದು ಒಳ್ಳೇದಲ್ಲ. ಅವ್ರ ಜೀವನ ಹಾಳು ಮಾಡಿದ ಮೇಲೆ ಮುಂದೊಂದು ದಿನ ನಿಮ್ಮ ಸಂಸಾರ ಹಾಳಾಗ್ತದ ಎಂಬುದು ಮಾತ್ರ ಮರಿಬೇಡ. ಇದು ಕಟ್ಟಿಟ್ಟ ಬುತ್ತಿ. ನೀನು ಇನ್ನೊಬ್ರು ಕೆಟ್ಟದ್ ಮಾಡ್ರಿ ದೇವ್ರ ನಿನ್ನ ತುಳಿಯಕ್ ಬಂದೇ ಬರ್ತಾನೆ ಅಂಬದೇ ನನ್ನ ಈ ಒಂದು ಮಾತು. ಅದಕ್ಕಾಗಿ ಯಾರಿಗೆ ಕೆಟ್ಟದ್ ಮಾಡ್ಬಾರ್ರಿ, ಒಳ್ಳೇದ್ ಮಾಡ್ರಿ. ಇವಾಗ ಮುಂದುಳಿದೇನಪ್ಪಾ ಅಂತಂದ್ರೆ, ನಮ್ಮ ಹತ್ರ ಇಲ್ಲಿದೆ ನೋಡ್ರಿ, ಇದ್ರ ಹೆಸರು ತಾಮ್ರದ ಕಡ್ಡಿ ಅಂತ. ಸೇಮ್ ತಾಮ್ರದ ಕಡ್ಡಿ ಅಂದ್ರೆ ತಾಮ್ರದ ಹೋಗಿ ತಾಮ್ರದ ಕಡ್ಡಿ ತರಂಗಲ್ಲ ಇದು. ಇದು ಒಂದು ತಾಮ್ರದ ಕಡ್ಡಿಯ ಗಿಡ ಇದು. ಈ ಗಿಡ ಸೇಮ್ ತಾಮ್ರದ ಕಡ್ಡಿ ಇದ್ದಂಗೆ ಇರ್ತದೆ. ಮಾಟ ಮಂತ್ರ ಶತ್ರುವಶಕರಣ, ಶತ್ರುಗಳಿಗೆ ನಡುಕು ಹುಟ್ಟಿಸ್ತದೆ. ಮಾಟ ಮಂತ್ರ ಮೈಗತ್ತದಿಲ್ಲ. ಇದು ವಿಧಿಪೂರ್ವಕವಾಗಿ ಗ್ರಹಣ ಹಿಡಿದ ಕಾಲದಲ್ಲಿ ಈ ತಾಮ್ರದ ಕಡ್ಡಿ ತಂದು ಕಾಯ್ತದಲ್ಲಿ ಹಾಕೊಂಡ್ಬಿಟ್ರೆ ಸಾಕು, ನಿಮ್ಗೆ ಯಾರು ಮಾಟ ಮಂತ್ರ ಮಾಡಿಸಿದ್ರೆ ಹತ್ತದಿಲ್ಲ. ಶತ್ರುಗಳು ನಿಮ್ಮ ಎದುರು ನಿಂತು ಮಾತಾಡಕ್ ಆಗೋದಿಲ್ಲ. ಕೋರ್ಟ್ ಕಚೇರಿ ಕೇಸು ಗೆದ್ದಿರ್ತದೆ. ಪ್ರತಿಯೊಬ್ಬರು ಜನವಶರಾಗುತ್ತಾರೆ. ಇದು ಮನೆ ಒಳಗಡೆ ಇಟ್ಟರು ಮನೆಗೆ ಯಾವ ರೀತಿ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ. ಮನೆ ದೆವ್ವ ಪೀಡೆ ಪಿಚಾಚಿ ಹಚ್ಚುವುದಿಲ್ಲ. ನರ ದೃಷ್ಟಿಯ ಕಣ್ಣು ಬೀಳುವುದಿಲ್ಲ.
ಒಟ್ಟ ಕೆಟ್ಟದ್ದನ್ನೆಲ್ಲ ಪಾರ್ ಮಾಡುವಂಥದ್ದು ತಾಮ್ರದ ಕಡ್ಡಿ. ಈ ತಾಮ್ರದ ಕಡ್ಡಿ ಏನಿದೆಯಲ್ಲ, ಇದು ಮಾಟ ಮಂತ್ರ ಯಾರಾದ್ರೂ ನಿಮಗೆ ಮಾಡಿಸ್ತಾರಂದ್ರೆ ತಾಯ್ತದಾಗಿದ್ರೆ ಅದು ನಿಮಗೆ ಬಂದು ಹತ್ತದಿಲ್ಲ. ಮಾಟ ಮಂತ್ರ ಯಾರ್ಯಾರಿಗೆ ಮಾಡಿಸಿರ್ತಾರ ಅವ್ರ ಮೈಗೆ ಎತ್ತಿರ್ತದಲ್ಲ, ಇದು ತಾಯ್ತಿಗೆ ಹಾಕಿ ಕಟ್ಟಿಬಿಟ್ರೆ ಸಾಕು, ಅವ್ರ ಮೈಗಳು ಮಾಟ ಮಂತ್ರ ಬಿಟ್ಟು ಹೋಗ್ತದ, ಅವ್ರ ಮೈಯೆಲ್ಲ ಆರಾಮಾಗಿ ಬಿಡ್ತದ. ಪ್ರತಿ ಒಂದು ದೆವ್ವ ಪಿಚಾಚನು ಬಿಟ್ಟು ಹೋಗ್ತದ. ಪ್ರತಿ ಒಂದನ್ನು ಕೆಲಸ ಆಗುತ್ತದೆ ಈ ತಾಮ್ರದ ಕಡ್ಡಿಯ ಗಿಡದಿಂದ. ಇಂಥ ಗಿಡಮೂಲಿಕೆಗಳು ಈ ನಿಸರ್ಗದಲ್ಲಿ ಬಹಳ ಇದ್ದಾವೆ. ಎಲ್ಲ ತಂದ್ಕೋಬೇಕು, ಮಾಡ್ಕೊಂಡು ನಮ್ಮ ಸೇಫ್ಟಿ ನಾವು ಇಟ್ಕೋಬೇಕು. ಇಟ್ಕೊಂಡ್ರೆ ಮಾತ್ರ ಎಲ್ಲ ರೀತಿಯ ಕೆಲಸ ಮಾಡ್ತಾವಂತ ನಾನು ಹೇಳಲು ಇಷ್ಟಪಡ್ತಿದ್ದೀನಿ. ಯಾರಿಗಾದ್ರೂ ಮಾಟ ಮಂತ್ರ ಆಯ್ತಂದ್ರೆ ನಮ್ಮ ಬಳಿ ಬರ್ರಿ, ತಾಯ್ತದಾಗ ತುಂಬಿ ಕೊಡ್ತೀವಿ ಇದನ್ನ. ಮಾಟ ಮಂತ್ರ ಕಡಿಮೆ ಮಾಡಿಸಿದ್ರೆ ಇಳಿದು ಬಿಡ್ತದೆ. ಕ್ಷೇತ್ರವಶೀಕರಣ, ಜನವಶೀಕರಣ ಮತ್ತೆ ಪ್ರತಿಯೊಂದನ್ನು ಇದು ಕೆಲಸ ಮಾಡ್ತದೆ ಎಂದು ತಿಳಿಸಲು ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ಬೇಡಿದ ವರಗಳ ಕೊಡುವಂತ ಗುರುವಿನ ಎಷ್ಟಂತ ಹೊಗಳಲಿ. ಗುರುವಿನ ದರ್ಶನ ಮಾಡಿ ಪಡೆಯು ಮುಕ್ತಿಯ ಬಾಳಲ್ಲಿ. ಬೇಡಿದ ವರಗಳ ಕೊಡುವಂತ ಗುರುವಿನ ಎಷ್ಟಂತ ಹೊಗಳಲಿ. ಗುರುವಿನ ದರ್ಶನ ಮಾಡಿ ಪಡೆಯು ಮುಕ್ತಿ ಬಾಳಲ್ಲಿ.
ಕಂಕಣ ಭಾಗ್ಯ ಮಕ್ಕಳ ಭಾಗ್ಯ ಕೊಡ್ತಾರಿ ಶರಣರ. ಭೂತ ಬಾಧೆ ಮಾಟ ಮಂತ್ರ ಸುಟ್ಟ ಹಾಕತಾರ.
ಮಕ್ಕಳ ಎಲ್ಲಂತ ಮನದಾಗ ಮರಗ ಬ್ಯಾಡ್ರಿ, ಭಕ್ತಿಲೆ ಗುರುವಿಗೆ ಬಂದು ನೀವು ದುಡುಕೋರಿ. ವರ್ಷ ತುಂಬುದರಾಗ ತೊಟ್ಟಿಲ ತೂಗ ತಾದ್ರಿ ವರ್ಷ.